ನಮಸ್ಕಾರ ಗೆಳೆಯರೇ, ನಾನು Doctor Rammohan Shripad Bhat, ಮೂತ್ರಪಿಂಡ ವೈದ್ಯ, ಬೆಂಗಳೂರು. ಇವತ್ತು 5ನೇ ಮಾರ್ಚ್ 2025. ಬಹಳಷ್ಟು ಪತ್ರಿಕೆಗಳಲ್ಲಿ ಬೊಜ್ಜುತನದ ಮೇಲೆ ಟಿಪ್ಪಣಿಗಳು ಬಂದಿದೆ. ಯಾಕಪ್ಪ ಅಂದರೆ, 2 ದಿವಸದ ಮುಂಚೆ the Lancet ಅನ್ನೋ ಒಂದು ವೈದ್ಯಕೀಯ ಮಾಸಿಕದಲ್ಲಿ ಟಿಪ್ಪಣಿ ಒಂದು ಬಂದಿತ್ತು. ಅದರಲ್ಲಿ ವಿಶ್ವದಲ್ಲಿ 200 ಕೋಟಿ ಜನಕ್ಕೆ ಬೊಜ್ಜುತನ ಇದೆ. ಮೊದಲನೇದಾಗಿ ಚೀನ್ 40 ಕೋಟಿ ಜನ, ಎರಡನೇದಾಗಿ ಭಾರತ 18 ಚಿಲ್ಲರೆ ಕೋಟಿ ಜನ, ಮೂರನೇದಾಗಿ ಅಮೆರಿಕ 17 ಚಿಲ್ಲರೆ ಕೋಟಿ ಜನಕ್ಕೆ ಬೊಜ್ಜುತನ ಇದೆ ಅಂತ ಬಂದಿತ್ತು. ಚಿಂತಾದಾಯಕ ವಿಷಯ ಏನಪ್ಪ ಅಂತಂದರೆ, ಇನ್ನೊಂದು 25 ವರ್ಷದಲ್ಲಿ ಇದು ಡಬಲ್ಗಿಂತ ಜಾಸ್ತಿಯಾಗಿ 40 ಕೋಟಿಗಿಂತ ಜಾಸ್ತಿ ಜನ ಭಾರತದಲ್ಲಿ ಬೊಜ್ಜುತನದಿಂದ ಬಳಲ್ತಾರೆ ಅಂತ ಬಂದಿತ್ತು. ಬೊಜ್ಜುತನದಿಂದ ನಮಗೆ ಹೃದಯ ರೋಗಗಳು, ಮೂತ್ರಪಿಂಡ ವೈಫಲ್ಯತೆ, ಲಕ್ವ ಇಂಥ ಕಾಯಿಲೆಗಳು ಬರುತ್ತೆ ಗೆಳೆಯರೆ. ಅದರಿಂದಾಗಿ ನಾವು ನಮ್ಮ ಆಹಾರ ಮತ್ತು ಚಟುವಟಿಕೆಗಳನ್ನು ಬದಲಾಯಿಸ್ಕೋಬೇಕು. ಆಹಾರದಲ್ಲಿ ನಾರನ್ನು ಜಾಸ್ತಿ ಮಾಡ್ಕೊಳ್ಳಿ, ತರಕಾರಿಗಳು ಮತ್ತು ಹಣ್ಣನ್ನು ಜಾಸ್ತಿ ತಿನ್ನಿ, ಸಕ್ಕರೆ ಸಿಹಿ ಪದಾರ್ಥನ ಕಡಿಮೆ ತಿನ್ನಿ, ಮತ್ತು ಏಕದಳ ಧಾನ್ಯಗಳು ಅಂದರೆ ಸೀರಿಯಲ್ಸ್ ಕಡಿಮೆ ತಿನ್ನಬೇಕು, ವ್ಯಾಯಾಮ ಜಾಸ್ತಿ ಮಾಡಬೇಕು. ಅದರಿಂದಾಗಿ ನಾವು ಬೊಜ್ಜುತನ ಕಡಿಮೆ ಮಾಡ್ಕೊಬೋದು.